ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ jobs YouTube channel. Friends, ನಮ್ಮ ಚಾನಲ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ಇವಾಗ SSCಯಲ್ಲಿ ಕಾನ್ಸ್ಟೇಬಲ್ GD recruitment ನೇಮಕಾತಿ ಆರಂಭವಾಗಿದೆ. 2020ರಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನಿಂದ ಕಾನ್ಸ್ಟೇಬಲ್ GD ಹುದ್ದೆ ಅರ್ಜಿ ಕರೆದಿದ್ದಾರೆ SSLC pass ಆದವರಿಗೆ. ಇದು SSC constable GD recruitment 2025 details vacancy ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು ನೋಡ್ಬೇಕಾದ್ರೆ ಕಾನ್ಸ್ಟೇಬಲ್ ಜನರಲ್ ಡ್ಯೂಟಿ ಹುದ್ದೆಗಳಾಗಿವೆ. ಕರ್ತವ್ಯ ಸ್ಥಳ ಬಂದ್ಬಿಟ್ಟು ಭಾರತಾದ್ಯಂತ ಇರತಕ್ಕಂಥ ನೇಮಕಾತಿಯಾಗಿದೆ. ಖಾಲಿರುವ ಹುದ್ದೆಗಳ ಸಂಖ್ಯೆ 25,487 ಖಾಲಿ ಹುದ್ದೆಗಳಿವೆ ಇಲ್ಲಿ ಟೋಟಲಾಗಿ. ಇದರಲ್ಲಿ ಪೋಸ್ಟ್ ಕೊಟ್ಟಿದ್ದಾರೆ ಮತ್ತು ಪುರುಷ ಮತ್ತು ಮಹಿಳೆಯರು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. BSFದಲ್ಲಿ 524 ಪುರುಷರು, 92 ಮಹಿಳೆಯರಿದ್ದಾರೆ. ಆ ಪೋಸ್ಟ್ ಅಪ್ಲೈ ಆಗ್ಬೋದು. ಆಮೇಲೆ CISFನಲ್ಲಿ 13,135 ಪುರುಷರಿಗೆ ಹುದ್ದೆ ಖಾಲಿವೆ, ಮಹಿಳೆಯರಿಗೆ 1460 ಹುದ್ದೆ ಖಾಲಿವೆ. ಅದೇ ರೀತಿ CRPFನಲ್ಲಿ 5366 ಹುದ್ದೆ ಪುರುಷರಿಗಿವೆ, 124 ಮಹಿಳೆಯರಿಗಿವೆ. SSBಯಲ್ಲಿ 1764 ಹುದ್ದೆ ಖಾಲಿವೆ ಪುರುಷರಿಗೆ ಮಾತ್ರ. ITBPಯಲ್ಲಿ 1099 ಹುದ್ದೆಗಳು ಪುರುಷರಿಗಿವೆ, ಮಹಿಳೆಯರಿಗೆ 194 ಹುದ್ದೆ ಖಾಲಿವೆ. ARದಲ್ಲಿ 1556 ಹುದ್ದೆಗಳು ಪುರುಷರಿಗಿವೆ, 150 ಮಹಿಳೆಯರಿಗೆ ಹುದ್ದೆ ಖಾಲಿವೆ. ಇನ್ನು SSFದಲ್ಲಿ ಪುರುಷರಿಗೆ 23 ಇವೆ, ಮಹಿಳೆಯರಿಗೆ ಯಾವುದೇ ಹುದ್ದೆ ಖಾಲಿಲ್ಲ. ಇನ್ನು ಈ ಹುದ್ದೆಗೆ ನಿಗದಿಪಡಿಸಿದ ಶೈಕ್ಷಣಿಕ ವಿದ್ಯಾರ್ಹತೆ ಬಂದ್ಬಿಟ್ಟು SSLC pass ಆದವರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅಂದರೆ 10th pass ಆದವರು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಈ ಹುದ್ದೆಗೆ ವಯೋಮಿತಿ 1-1-2026ಕ್ಕೆ ಅಭ್ಯರ್ಥಿಗಳಿಗೆ ಕನಿಷ್ಠ 18 ವರ್ಷ ಪೂರೈಸಿರಬೇಕು ಹಾಗೂ 23 ಮೀರಿರಬಾರದು. ಅಂದರೆ 18ರಿಂದ 23 ಒಳಗಿದ್ದವರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ. SC ST ಅವರಿಗೆ 5 ವರ್ಷ ಸಡಿಲಿಕೆ ಇರುತ್ತದೆ, OBC ಅವರಿಗೆ 3 ವರ್ಷ ಸಡಿಲಿಕೆ ಇರುತ್ತದೆ. ಈ ಹುದ್ದೆಗೆ ವೇತನ ನೋಡಬೇಕಾದ್ರೆ ಮಾಸಿಕ ವೇತನ 21,700ರಿಂದ 69,100 ರೂಪಾಯಿ ಶ್ರೇಣಿ ಇರತಕ್ಕಂಥ ಸ್ಯಾಲ್ರಿ ಇರತಕ್ಕಂಥ ಹುದ್ದೆಗಳಾಗಿವೆ. ಇನ್ನು ಆಯ್ಕೆ ವಿಧಾನ ಇಲ್ಲಿ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇವೆ, ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರ್ತದೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರ್ತದೆ ಹಾಗೂ ವೈದ್ಯಕೀಯ ಟೆಸ್ಟ್ ಕೂಡ ಇರುತ್ತದೆ.
ಹಾಗೂ ದಾಖಲೆಗಳ ಪರಿಶೀಲನೆ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯಲ್ಲಿ ಯಾವ ರೀತಿ ಇರ್ತದೆ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ part, subject, number of questions, number of marks, duration ಕೊಟ್ಟಿದ್ದಾರೆ. ಪಾರ್ಟ್ ಎದಲ್ಲಿ ಜನರಲ್ ಇಂಟೆಲಿಜೆನ್ಸ್ ರೀಸನಿಂಗ್ದಲ್ಲಿ 20 ಕ್ವಶನ್ಸು, 40 ಮಾರ್ಕ್ಸ್ ಇರ್ತವೆ. 60 ಮಿನಿಟ್ ಅವರ್ ಇರ್ತಿತ್ತು ಎಲ್ಲ ಎಕ್ಸಾಮ್ ಕೂಡಿ. ಪಾರ್ಟ್ ಬಿದಲ್ಲಿ general knowledge and general awareness ಇರ್ತದೆ. 20 ಕ್ವಶನ್ಸು, 40 ಮಾರ್ಕ್ಸ್ ಇರ್ತವೆ. ಪಾರ್ಟ್ ಸಿದಲ್ಲಿ ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸ್ ಇರ್ತದೆ. 20 ಕ್ವಶನ್ಸು, 40 ಮಾರ್ಕ್ಸ್ ಇರ್ತವೆ. ಪಾರ್ಟ್ ಡಿದಲ್ಲಿ ಇಂಗ್ಲೀಷ್, ಹಿಂದಿ 20 ಕ್ವಶನ್ಸು, 40 ಮಾರ್ಕ್ಸ್ ಇರ್ತವೆ. ಟೋಟ್ಲಾಗಿ 60 ನಿಮಿಷ ಟೈಮ್ ಇರ್ತದೆ ಅಂತ ಅವಕಾಶ ಕೊಟ್ಟಿರ್ತಾರೆ. ಅದೇ ರೀತಿ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟಲ್ಲಿ, PSTದಲ್ಲಿ ಎತ್ತರ ಬಂದ್ಬಿಟ್ಟು 170 ಸೆಂಟಿಮೀಟರ್ ಪುರುಷರಿಗೆ ಇರ್ತದೆ, 157 ಸೆಂಟಿಮೀಟರ್ ಮಹಿಳೆಯರಿಗೆ ಇರ್ತದೆ. ಎದೆ ಸುತ್ತಳತೆ ಪುರುಷರಿಗೆ 80 ಸೆಂಟಿಮೀಟರ್ ಇರ್ತದೆ ಹಾಗೂ ಹಿಗ್ಗುವಿಕೆ ನಂತರ 5 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟಲ್ಲಿ ಇಲ್ಲಿ ಪುರುಷ ಮತ್ತು ಮಹಿಳೆಯರಿಗೆ ಮತ್ತು ರಿಮಾರ್ಕ್ ಕೊಟ್ಟಿದ್ದಾರೆ. ರೇಸಲ್ಲಿ 5 ಕಿಲೋಮೀಟರ್ ಇನ್ 24 ನಿಮಿಷದಲ್ಲಿ ಪುರುಷರು ರನ್ನಿಂಗ್ ಮಾಡಬೇಕಾಗತ್ತೆ. ಅದೇ ರೀತಿ ಮಹಿಳೆಯರು 1.6 ಕಿಲೋಮೀಟರ್ 8.5 ನಿಮಿಷದಲ್ಲಿ ರನ್ನಿಂಗ್ ಮಾಡಬೇಕಾಗತ್ತೆ. ಅದೇ ರೀತಿ 1.6 ಕಿಲೋಮೀಟರ್ 7 ಮಿನಿಟ್ಸ್ ಪುರುಷರು ಕೂಡ ಮಾಡ್ಬೋದು. ಅದೇ ರೀತಿ 800 ಮೀಟ್ರು 5 ನಿಮಿಷದಲ್ಲಿ ಮಹಿಳೆಯರು ಕೂಡ ಮಾಡ್ಬೋದು. ಇದು ಲಡಾಖ್ ರೀಜನ್ ಆಗಿರ್ತದೆ. ಮೇಲ್ಗಡೆದು ಬಿಲಾಂಗ್ the Ladakh region ಕೊಟ್ಟಿದ್ದಾರೆ ರಿಮಾರ್ಕ್ಸ್ ಅವರಿಗೆ. ಹಾಗೂ ಇನ್ನು ಪರೀಕ್ಷಾ ಕೇಂದ್ರ ಎಲ್ಲೆಲ್ಲಿವೆ? ಬೆಂಗಳೂರು, ಬೆಳಗಾವಿ, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಶಿವಮೊಗ್ಗ ಹಾಗೂ ಮೈಸೂರು, ಉಡುಪಿಯಲ್ಲಿರ್ತಕ್ಕಂಥ ಪರೀಕ್ಷಾ ಕೇಂದ್ರ ಆಗಿವೆ. ಅರ್ಜಿ ಸಲ್ಲಿಸುವ ದಿನಾಂಕ ಮತ್ತು ವಿಧಾನ ಕೊಟ್ಟಿದ್ದಾರೆ ಇಲ್ಲಿ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಂತ. ಇಲ್ಲಿ ಶುಲ್ಕ ಬಂದ್ಬಿಟ್ಟು ಮಹಿಳಾ ಮತ್ತು SC, ST, ಮಾಜಿ ಸೈನಿಕ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಉಳಿದ ಅಭ್ಯರ್ಥಿಗಳಿಗೆ ₹1 ಅರ್ಜಿ ಶುಲ್ಕ ಇರುತ್ತದೆ. ಶುಲ್ಕ ಪಾವತಿ ಮಾಡೋದನ್ನು ಆನ್ಲೈನ್ ಮೂಲಕ ತಾವು ಪೇಮೆಂಟ್ ಮಾಡಬೇಕಾಗುತ್ತೆ. ಇನ್ನು ಅರ್ಜಿ ಸಲ್ಲಿಸುವ ಡೇಟು ಡಿಸೆಂಬರ್ 1ರಿಂದ ಆರಂಭವಾಗಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 31 ಡಿಸೆಂಬರ್ 2025 ಆಗಿದೆ. ಹಾಗೂ ಆನ್ಲೈನಲ್ಲಿ ಶುಲ್ಕ ಪಾವತಿಸುವ ಕೊನೆಯ ದಿನಾಂಕ ಜನವರಿ 1, 2026 ಆಗಿದೆ. ಇನ್ನು ತಾತ್ಕಾಲಿಕ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಫೆಬ್ರವರಿ ಮತ್ತು ಏಪ್ರಿಲ್ ಇರ್ತವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅವರು ಡೇಟ್ ಕೂಡ ಕೊಟ್ಟಿದ್ದಾರೆ. ಆ ಡೇಟ್ ಮೂಲಕ ತಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅವರು PDF ಕೂಡ ಕೊಟ್ಟಿದ್ದಾರೆ. ಅಲ್ಲಿ PDF ತಾವು ಲಿಂಕ್ ಓಪನ್ ಮಾಡಿದಾಗ ಅಲ್ಲಿ PDF ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ.
ಹಾಗೂ ಇದು SSC ಮೂಲಕ ಅರ್ಜಿ ಸಲ್ಲಿಸುವ ಅಫಿಷಿಯಲ್ Website ಆಗಿದೆ, SSC staff selection commission ಅಂತ. ಇಲ್ಲಿ ತಾವು ರಿಜಿಸ್ಟರ್ ಮಾಡ್ಕೊಂಡು ಅಪ್ಲೈ ಆಗುತ್ತೆ. ಆಲ್ರೆಡಿ ರಿಜಿಸ್ಟರ್ ಇದ್ದರೆ ತಾವು ನೇರವಾಗಿ ಯೂಸರ್ ನೇಮು, ಪಾಸ್ವರ್ಡ್ ಹಾಕೊಂಡು ರಿಜಿಸ್ಟರ್ ಮಾಡ್ಬೋದು. ಇಲ್ಲಿ ಕೆಳಗಡೆ ನ್ಯೂ ರಿಜಿಸ್ಟರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡಾಗ ರಿಜಿಸ್ಟ್ರೇಷನ್ ಫಾರ್ಮ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಈ ರೀತಿ ಫಾರ್ಮ್ ಓಪನ್ ಆಗುತ್ತೆ, ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ. ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇದಾಗಿ personal details, password creations, additional details, details declaration ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಆಧಾರ್ ನಂಬರ್ ಹಾಕಬೇಕಾಗುತ್ತೆ. ಅಗ್ರಿ ಅಂತ ಕೊಟ್ಟು ಇಲ್ಲಿ ಡೀಟೇಲ್ಸ್ ತಂದು ಕೇಳ್ಕೊಬೋದು. ಆಮೇಲೆ ಕ್ಯಾಂಡಿಡೇಟ್ ನೇಮು, ಆಮೇಲೆ ನೇಮ್ ಚೇಂಜ್ ಇದ್ದರೆ ಎಸ್ ಮಾಡಿ, ನೋ ಅಂತ ಹಾಕಿ ನ್ಯೂ ನೇಮ್ ಹಾಕಬೇಕಾಗತ್ತೆ. ವೆರಿಫೈ ನೇಮು, ಜೆಂಡರ್ ಮೇಲಿದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲ್ ಹಾಕಬೇಕಾಗತ್ತೆ ಇಲ್ಲಿ. ಹಾಗೆ ವೆರಿಫೈ ಜೆಂಡರ್ ಮೇಲೆ ಫಾದರ್ ನೇಮ್ ಹಾಕಿ, ಮದರ್ ನೇಮು ವೆರಿಫೈ ಮಾಡಿ, ಆಮೇಲೆ ಮದರ್ನ ಮತ್ತೆ ವೆರಿಫೈ ಮಾಡಿದೆ. ಇಲ್ಲಿ ಮೆಟ್ರಿಕ್ಯುಲೇಷನ್ ಹಾಕಬೇಕಾಗುತ್ತೆ. ನೀವು SLC ಯಾವ ಸ್ಟೇಟಲ್ಲಿ ಆಗಿದೆ ಅದನ್ನು ಕೇಳುತ್ತೆ, ಅದನ್ನ ಹಾಕ್ಬೋದು. ಕರ್ನಾಟಕ ಅಂತಕೊಳ್ಳಿ. ಇಲ್ಲಿ ಕರ್ನಾಟಕ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ಮತ್ತೊಂದು ಸರಿ ಕೇಳುತ್ತೆ, ಮತ್ತು ಕರ್ನಾಟಕ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ SLC roll number ಹಾಕಬೇಕಾಗುತ್ತೆ. ಇಲ್ಲಿ ರೋಲ್ ನಂಬರ್ ಹಾಕಿ, ಪಾಸಿಂಗ್ ಇಯರ್ ಹಾಕಬೇಕಾಗುತ್ತೆ. ಎಷ್ಟನೇ ವರ್ಷದಲ್ಲಿ ಆಗಿದೆ ಆ ಪಾಸಿಂಗ್ ಇಯರ್ ಹಾಕಿ, ಮತ್ತು ರಿಪೀಟ್ ಹಾಕಬೇಕಾಗುತ್ತೆ ಪಾಸಿಂಗ್ ಇಯರ್ನು. ಹೈಯೆಸ್ಟ್ ಕ್ವಾಲಿಫಿಕೇಷನ್ ನಿಮ್ಮದು SLC ಆಗಿದೆಯೋ, ಸೆಕೆಂಡ್ PUC ಆಗಿದೆಯೋ, ಡಿಪ್ಲೊಮಾ ಆಗಿದೆಯೋ, ಗ್ರಾಜುಯೇಟ್ ಯಾವುದು ಕೇಳಿದರೆ ಅದನ್ನು ಹಾಕಬೇಕಾಗುತ್ತೆ. ಮತ್ತು ರೀ ಎಂಟರ್ ಮಾಡಿ ಅದನ್ನು. ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಚಲ್ತಿರ್ತಕ್ಕಂಥ ಮೊಬೈಲ್ ನಂಬರ್ ಹಾಕಿ ಹಾಗೂ ಇಮೇಲ್ ID ಹಾಕಿ. ಇಲ್ಲಿ ಸೇವ್ ಅಂತ ಕೊಟ್ಟಿದ್ದಾರಲ್ಲ, ಸೇವ್ ನೆಕ್ಸ್ಟ್ ಕ್ಲಿಕ್ ಮಾಡಿದಾಗ ಎರಡಕ್ಕೂ OTP ಹೋಗುತ್ತೆ. OTP ಬಂದಮೇಲೆ ವೆರಿಫೈ ಆಗುತ್ತೆ. ವೆರಿಫೈ ಆದಮೇಲೆ ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಅವರು ಫಸ್ಟಿಗೆ PDF ಕೂಡ ಕೊಟ್ಟಿದ್ದಾರೆ. ಆ PDFನ್ನು ನೋಡ್ಕೊಂಡು ಒಂದ್ಸರಿ ಓದ್ಕೊಳ್ಳಿ. ಇದು ಮೇನ್ ಪೇಜ್ ಆಗಿದೆ. ಇಲ್ಲಿ ನೋಡಿ, ಇದೇ ಮೊದಲನೇ PDF ಆಗಿದೆ. Constable GD Central Armed Force CSF SSF GD ಅಂತ ಕೊಟ್ಟಿದ್ದಾರೆ. ಇದನ್ನ ಕ್ಲಿಕ್ ಮಾಡಿದಾಗ PDF open ಆಗುತ್ತೆ. ಅಲ್ಲಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ನಮಗೆ ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೂ ಇದರ ಬಗ್ಗೆ ಸಂಪೂರ್ಣವಾಗಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching.